ಅಲ್ಲ ಅವ್ವ, ಏನ್ ಮಾಡ್ತಿದ್ದಿ? ಏನಿಲ್ಲ ಕಣವ, ಕುಂತಿದ್ದೆ. ಅಲ್ಲ ಕಣವ, ನೀನು ಸರಿಯಾದವಳು ಬಿಡು, ನಿನ್ನಂತೆ ಅವನೇ ಇರ್ಬೇಕು ಕತೆ. ಅದೇ ನಾನೇನ್ ಮಾಡ್ದೆ ನಿನ್ಗೆ? ಇದೇ ನಿಂಗಂತ ಇದೀ ನೀನು? ನಾನೆಲ್ಲ ಮಾಡಿದೆ ನಿನ್ಗೆ? ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದಿ ಬಿಡು. ಏನ್ ಮಾತಾಡೋರವ, ಕುತ್ಕವ ಬಾಯ್ ಮುಚ್ಕೊಂಡು, ಜಾಸ್ತಿ ಮಾತಾಡ್ಬೇಡ ನೀನು. ಹೋಗಿ ಎಷ್ಟು ದಿವಸ ಆಯ್ತವ ನೀನು? ಅಲ್ಲ, ಬರ್ಬೇಕು ಅನ್ನೋದು ಜ್ಞಾನ ಇಲ್ವಾ ನಿನ್ಗೆ? ಹಿಂಗೆ ಏಕಂದ್ರವ ನೀವು ಕಷ್ಟಕ್ಕಾಗೋದು, ನೀವು ಕಷ್ಟಕ್ಕೋಸಿ ಚೆನ್ನಾಗಿ ಕಷ್ಟಕ್ಕಾಯ್ಕಿಲ್ಲ ನೀವು. ಥೂ ಯಪ್ಪ, ಜನಗಳು ಯಾವ ಬುದ್ಧಿಗಳು ಕಲ್ತಿದ್ದೀರೋ ನೀವು. ನಿಜವಾಗ್ಲೂ ನಿಮ್ಮಂಗೆ ಕಲಿಬೇಕು ಬುದ್ಧಿಗಳ. ಅಲ್ಲ, ಒಂಚೂರಾರೆ ಪರಿಜ್ಞಾನ ಅನ್ನೋದಿಲ್ವಲ್ಲವ ನಿಮಗೆ? ಒಂಚೂರಾರು ಪರಿಜ್ಞಾನ ಅನ್ನೋದಿಲ್ವಲ್ಲ ನಿಮಗೆ? ನನ್ನ ಮಗಳು ಒಬ್ಳೆ ಅವಳೆ, ಹಿಂಗೆ ಗೋಳಾಡ್ತಾ ಕುಂತವಳೆ, ಅಂಗಡಿ ಕಳ್ತನ ಆಗ್ಬಿಟ್ಟು ಅನ್ನೋದು ಜ್ಞಾನ ಬೇಡವಾ? ಅಲ್ಲೇ ಕೂತಿದೆಯಲ್ಲ. ಅಲ್ಲ ಕಣಮಿ, ನಾನು ಅಲ್ಲಿ ಬಂದ್ಬಿಟ್ರೆ ಇಲ್ಲ ಬಯ್ಯನ್ಗೆ ಇಟ್ ಮಾಡಿ ಕರ್ಯಾರು. ಅವ್ನು ನೋಡಿದ್ರೆ ಹೋಗಿ ಅವತ್ತು ಕಾಳಿ ಕರಿ ನಾನು ಅಲ್ಲಿರುವಾಗ ಬೆನ್ನು ಜುಸ್ಕೊಂಡು ನೀರು ಇಸ್ಕೊ ಬಂದವನೇ. ಅವೆಲ್ಲ ಚಂದವಾ ನೋಡ್, ಜನಗಳು ಏನನ್ನಕ್ಕಿಲ್ಲ, ನಾನು ಇಲ್ದ ತಾನೆ ಜನಗಳಿಗೆ ಜನಗಳ ನನಗೆ ಹೋಗಿದ್ರು. ನೀನು ಬಂದು ನೀರು ಉದ್ದಿದ್ರೆ ಅವಳನ್ನೇಕೆ ಅವಳ ತಕ್ಕೋಗಿ ನೀರು ಇಸ್ಕೊತಿದ್ದ ಅಂತವ. ಅವೆಲ್ಲ ಮಾತುಕತೆಗಳು ತಗೋಬೇಕಾ ನಾನು? ನಾನು ಬರೋಕಿಲ್ಲ, ಅಲ್ಲೇನು ಕೆಲಸ ನನಗೆ, ನಾನು ಬರೋಕಿಲ್ಲ. ಇನ್ನು ಕಂಪ್ಲೇಂಟು ಕೊಟ್ಟಾಕದೆ ಹುಡುಕ್ತಾರ ಹಾಕು. ನಿನ್ನಂತೆ ಅವನೇ ಇರಬೇಕು ಬಿಡು, ನಿನ್ನಂತೆ ಅವನೇ ಇರಬೇಕು. ಎಲ್ರಿಗೂ ಹೇಳಿ ಕೇಳಿ ನಿನ್ನಂತೆ ಅವನ್ನೇ ಪಡ್ಕೋಬೇಕು. ಇಳಿಸ್ಬಿಡ್ತೀನಿ ಮರುವುದೇನು. ಯಾವಾಗ ಮಾತಾಡೋ ನೀನು ಗುರ್ಸಟಿ ನೀನು? ಯಾರಿಗೆ ಮಾತಾಡಂಗೆ ಮಾತಾಡ್ತಾ ಇದೀನಿ ನೀನು? ನನ್ನಂತೆ ಹೂವು ಇರೋದಕ್ಕೆ ನೀನು ಹುಟ್ಟಿರೋದು, ಇಲ್ದಾರ ನೀನೆಲ್ಲಿ ಬರ್ತಿದೆ? ಒಸಿಯಾ ಒಸಿ ಮಾಡಿಲ್ಲ ನೀನು. ಮಗಳು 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 ಅಂತವ ಒಸಿ ಮಾಡಿದ್ದೀನಿ ನೀನು. ಏ, ನನ್ನ ಮಗಳು ಅಪರೂಪದಂಗೆ ಸಿಕ್ಕಿದ್ಲು ಕಣಪ್ಪ, ಕಳ್ದೋಗಿದ್ದವಳು ಸಿಕ್ಕಿದ್ಲು ಅನ್ಕೊಂಡು ನೀನು ಒಸಿ ಮಾಡಿದ್ದೀನಿ ನನಗೆ. ಏನು ಮಾಡ್ಬೇಕಾಗಿತ್ತು ನಿನಗೆ? ಏನು ಮಾಡ್ಬೇಕಾಗಿತ್ತು? ನಮ್ಮ ಜೀವನ ಮಾಡೋದೇ ನಮ್ಮ ಕಷ್ಟ ಕುಂತದೆ, ಏನ್ಲೇ ಮಾಡ್ಬೇಕಾಗಿತ್ತು? ಎಲ್ಲಾನು ಗಂಡು ಮಕ್ಳು ಗಂಡು ಮಕ್ಳು ಅದ ಗಂಡು ಮಕ್ಳು ತಿನ್ಸ್ಬಿಟ್ಟು ಕುಂತಿದ್ದೀನಿ ನೀನು. ಓ, ಅವ್ರು ಕೊಡ್ದೆ ನೀನು ಕೊಡ್ಬೇಕಾಗಿತ್ತ? ಇವತ್ತು ಕಷ್ಟ ಸುಖ ಯಾರು ನೋಡೋರು? ಓಸಿ ಚೆನ್ನಾಗಿ ನೋಡ್ತಾರ ನಿನ್ ಮಕ್ಳು. ಏನು ಬಂದು ಕುತ್ಕೊಂಡು ಅಲ್ಲೇ ಸೇವೆ ಮಾಡ್ತಾ ಕುಂತವ್ರೆ. ನಿನ್ನಂತ ಮಗಳಿದ್ರೆ ಇನ್ನೇನು ಇನ್ನೇನು? ನಾನೇನ್ ಮಾಡಿದನು ಇಳಿಸ್ತೀನಿ ಮರೋದೇ ಸರಿಯಾಗಿ ನಿನ್ಗೆ. ಹೂವು ಅನ್ನೋದು ಕಂಡಂಗೆ ನಿನ್ಗೆ ನಾನೇನವ ಮಾಡ್ತೇನೆ ನಿನ್ಗೆ? ಏನ್ ಮಾಡ್ಬೇಕು ನೀನು? ಏನ್ಲೇ ಮಾಡ್ಬೇಕು ನೀನು? ನೀನ್ ಮಾಡಿರೋ ಸಾಕಾಕಿವ್ರ ನೀನು. ನೀನ್ ಮಾಡಿರೋ ಆಟಗಳು ಸಾಕಾಕಿವ ನೀನು. ನೀನು ತಗೊಂಡು ಎಷ್ಟು ಬೆಂಕಿ ಇಕ್ಕ ನಿನ್ನ ಮಾನ ಮರ್ವದಿಲ್ ಬಾಯ್ ಮುನ್ನಾಕ. ಅಲ್ಲ, ಏನು ಏನ್ ಹಿಂಗ್ ಮಾತಾಡ್ತಾ ಇದೀ ನೀನು? ಏನ್ ಹಿಂಗ್ ಮಾತಾಡ್ತಾ ಇದೀ ನೀನು? ಮಾನ ಮರ್ವದಿಲ್ವಾ ನಿನ್ಗೆ? ಮಾನ ಮರ್ವದಿಲ್ವಾ ಹೇಳು? ಮಾನ ಮರ್ವದಿ ಏನಾದ್ರು ಇದ್ದಿದ್ರೆ ನೀನ್ ಹಿಂಗ್ ಆಡ್ತಿದ್ದಿಲ್ಲ ನೀನು. ಯಾವ್ದು ಇಲ್ದೋದ್ಕೆ ಹಿಂಗ್ ಆಡ್ತಿರೋದು ನೀನು. ನಿನ್ ಸಣ್ಣ ಎತ್ತಿ ಬಾಯ್ ಮುನ್ನಾಕಂದರು ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಏನ್ ನೀನೇ ಸರಿ ಅಲ್ಲ ಕತೆ ಬುದ್ಧಿ ಕಲ್ತಿರೋದು ನೀನು. ಪರವಾಗಿಲ್ಲ, ನೀನು ಸುಮಾರಿಗೆ ಬುದ್ಧಿ ಕಲ್ತಿದಿ ನೀನು. ಪರವಾಗಿಲ್ಲ ಕಣವ, ನೀನು ಸುಮಾರಿಗೆ ಬುದ್ಧಿ ಕಲ್ತಿದಿ. ನಾನು ಬಂದ್ ಮಾಡಿ ಅಂದ್ರೆ ಏನಂತಾರೆ ಗೊತ್ತಾ? ನಿನ್ ಮಗಳು ಕೇಸ್ ಹಾಕೊಂಡಳ, ಹೋಗಿ ಮಾಡಿಸ್ಕೋ ಅವಳ ಕೈಲಿ ಅಂತಾರೆ ಗೊತ್ತಾ? ಓ, ಹಾಕ್ತಾನೆ ಬಿಟ್ಬಿಡ್ತಾರೆ ಬಾ, ಹಾಕ್ತಾನೆಯ ಅಂತ ಹಾಕೊಂಡೆ ತಕತೀನಿ ನಾನು. ನೀನು ತಕಬೇಕು ಕಂತ ಬಿಡವ ನೀನು. ಅಲ್ಲ, ನಮ್ಮ ಅವ್ವನ್ಗೆ ಏನಂದಾರೋ, ನಮ್ಮ ಅಪ್ಪನ್ಗೆ ಏನಂದಾರೋ, ಆ ಏನಂದಾರು ಎಂತಂದಾರೋ ಜ್ಞಾನ ಇಲ್ದನೆಯ ಕೇಸ್ ಹಾಕ್ಬೇಕಾಗಿತ್ತ ನೀನು? ಇವತ್ತು ಅವ್ರನ್ನ ಬಾಯಿ ಬಿಟ್ಟು ಕರೆಯಕ್ ನನಗೆ ನನಗೆ ಎದುರ್ಕೆ. ಏನಂದಾರೋ ಎಂತಂದಾರೋ ಅಂತವ ಗೊತ್ತಾ? ನಮ್ಮ ಪರಿಸ್ಥಿತಿ ಹಿಂಗದೆ ಅಂತವ.
ಯಾವ ಥರ ಅದೇ ಅಂತ ಗೊತ್ತಾ ನಿನ್ಗೆ ಹೇಳು? ನಿನ್ನ ಯೋಗ್ಯತೆ ಒಂದಿಷ್ಟು ಬೆಂಕಿ ಕ ನ್ಯಾಯವಾಗಿ ಬುದ್ಧಿ ಕಲಿ. ನಮ್ಮ ಪರಿಸ್ಥಿತಿ ನೀನೇ ಕಾರಣ ಕತೆ. ಯಾಕೆ ಎದ್ರಕೊಂಡಿಯೇ? ಅವಳಿಗೇನು ಮಾಡಿಲ್ಲ, ನಾವು ಕೊಡ್ತೀವಿ ಅನ್ನು. ಅದೇ ಎದುರುಕೊಳ್ಳೋಂಥದ್ದು ಏನಿದದು? ಎದುರ್ಕೋಬೇಕು ಅನ್ನೋದು ಏನಿದದು? ನನ್ನ ಮಗಳಿಗೆ ಏನು ಮಾಡಿಲ್ಲ, ನಾನು ಕೊಡ್ತೀನಿ, ಅರ್ಧ ಎಕರೆ ಒಂದು ಎಕರೆ ಜಮೀನು ಕೊಡ್ತೀನಿ ಅಂತ ಹೇಳು. ಅದು ಬಿಟ್ಬಿಟ್ಟು ಎದುರ್ಕೊಬಿಟ್ರೆ ಬಕ್ಕೊಂಡು ಹತ್ರ ಕಂದಾಯ ಕಟ್ಟ ತಪ್ಪದದ, ಕಟ್ನೇಬೇಕು ತಾನೇ. ನನಗೇನು ಮಾಡಿಲ್ಲ ನೀವು, ನಾನು ತಗೊಂಡೆ ತಕತೀನಿ. ಹೋಗೋಗು, ನಿನ್ನಗೆ ಬುದ್ಧಿ ಕಲಿಬೇಕು ಕಣೆ. ನಿನ್ನ ವ್ಯಕ್ತಿಗೆ ಬೆಂಕಿ ಕಂದಾರು ಅಲ್ಲ, ಒಂದು ದಿವಸ ಒಂದು ಸಾವಿರ ರೂಪಾಯಿ ಒಂದು ಐನೂರು ರೂಪಾಯಿ ತಕೋ, ನಿಮ್ಮ ಕಷ್ಟಕ್ಕೆ ನಿಮ್ಮ ಸುಖಕ್ಕೆ ಇರತ್ತೆ ನೋಡ್ತಾ ಇದ್ದಿಲ್ಲ ನೀನು. ಅದಕ್ಕೆ ನನ್ನ ಮಕ್ಕಳು ಅಲ್ಲಿದ್ರು ಕಂಡಂಗ ಕಾಣ್ದಂಗ ಐನೂರು ಸಾವಿರ ಹಾಕ್ತಾರೆ. ನನಗೆ ಗ್ಯಾಸ್ ತೀರೋಯ್ತು ಅಂತ ಫೋನ್ ಮಾಡಿದ ತಕ್ಷಣ ಐನೂರು ರೂಪಾಯಿ ಒಬ್ಬ ಐನೂರು ಒಬ್ಬ ಸಾವಿರ ರೂಪಾಯಿ ಹಾಕೊಟ್ರು. ಇಬ್ರು ಸೇರಿಸಿ ಗ್ಯಾಸ್ ತುಂಬಿಸ್ಕೊಂಡಿವ್ ನಾನು. ನೀನು ಹಾಕೊಟ್ಟಿದ್ದ? ಫೋನ್ ಮಾಡ್ರು ಫೋನ್ ಎತ್ನಿಲ್ಲ ನೀನು. ಕಷ್ಟ ಸುಖಕ್ಕೆಲ್ಲ ನಿಮಗೆ ಉದ್ದಿರು ಅಪ್ಪನ ಸೇವೆ ಮಾಡೋಕ್ಕಾಕಿಲ್ಲ, ಅವ್ರ ಆಸ್ತಿ ಬೇಕು ಆಸ್ತಿ. ನ್ಯಾಯವಾಗಿ ಮಾತಾಡ್ದಂಗೆ ನೀನು. ನಿನಗೆಲ್ಲ ಮಾತಾಡಬೇಡ ನೀನು, ನನ್ನ ಕೋಪ ತುಸ್ಬೇಡ. ಕಂಪ್ಲೇಂಟ್ ಕೊಟ್ಟಾಗದೆ ಮುಗ್ದೋಯ್ತು. ಓ, ನಾನು ಅಲ್ಲಿ ಬಂದು ಕೂತ್ಕೊಂಡ್ರೆ ವೈ ನಿಗ ನೋಡೋರು ಯಾರು? ಅಯ್ಯೋ, ನೀನು ಇಂಥವಳು ಅಂತ ಗೊತ್ತಿತ್ತಿಲ್ಲ ಕಂದ್ಬಿಡವ. ನಿನ್ನ ಬಾಯಲ್ಲಿ ನೋಡು, ನನ್ನ ಮಗಳು ಕಷ್ಟ ಅದೇ, ನನ್ಗೆ ನನ್ನ ಮಗಳು ಗಂಡನ್ ತಿನ್ಕೊಂಡವಳು, ಚಿ ಒಂದು ಚಿಕ್ಕ ಮಗ ಅದೇ ಅನ್ನೋದು ನಿನಗೆ ಬರ್ತಾರ ನೋಡು. ನಿನಗೆ ನಿನ್ಗಿರೋದ ಯಾವ ಥರ ದುರಂಕಾರ ಅಂತವ. ಅಯ್ಯೋ ಬಿಡ್ರ ಬಾವ, ನೀವು ನಚ್ಚಂಗ್ ಕೂತಿದ್ದ ನಾನು, ನೀವು ಮಾಡಕ್ಕಿಲ್ಲ ಅಂತ ಯಾವತ್ತ ಗೊತ್ತು ಕಂದ್ಬಿಡು. ಯಾವತ್ತ ಗೊತ್ತು ನನಗೆ ನೀವೆಲ್ಲವ ಕಷ್ಟಕ್ಕಾಗೋರಲ್ಲ ಅಂತ. ನಿಮ್ಮ ಬುದ್ಧಿಗಳ ನಾನು ತೋರ್ಸಿದ್ರಿ ಕತೆ ನಮಗೆ. ಓ ತೋ ನೋಡ್ಕೊಂಡ ನಮ್ಮ ಬುದ್ಧಿಗಳ ನೋಡಾಯ್ತಲ್ಲ, ಇನ್ನೇನು ಇನ್ನೇನು ನಮ್ಮ ಬುದ್ಧಿಗಳೆಲ್ಲ ನೋಡ್ಕೊಂಡಿದ್ಯಲ್ಲ ಬಿಡು. ಇನ್ನೇನು ಇನ್ನೇನವ ಇನ್ನೇನಾಗಬೇಕು? ನಿಮ್ಮ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕಂದರು. ಮುಡುಗು ಫೋನ ಮುಡುಗು ಮುಡುಗು, ಜಾಸ್ತಿ ಮಾತ್ಕಿ ತಡಕ್ ಹೋಗ್ಬೇಡ ನೀನು. ಅದ ಜಾಸ್ತಿ ಮಾತ್ಕಿ ತಡಕ್ ಹೋಗ್ಬೇಡ ಮುಡುಗವ. ನಿಮ್ಮ ಯೋಗ್ಯತೆಗೊಂದು ಇಂಚ್ ಬೆಂಕಿ ಕಂದರು. ಮಾನ ಮರುವದಿಲ್ಲ ಮುಂಡೆವ ಬೇವರ್ಸಿಗಳ, ನಾಚಿಕೆ ಮಾನ ಮರುವದಿಲ್ದೊಳಗೆ ಮಾತಾಡ್ತಾಳೆ ನೋಡು. ಬಂದ್ಬಿಡ್ಬೇಕಾಗಿತ್ತು ಕರ್ದಕ್ಷಣವೇ. ನೀನಂತೆ ಅವನಂತೆ, ನನ್ನಂತವಳೆ ಆಗಿರ್ಲಿ ಹೋಗು. ನನ್ನ ನನ್ನಂಗೆ ಹೂವು ಆಗಿರೋದಕ್ಕೆ ಕತೆ. ಎಲ್ಲರೂ ಇಷ್ಟರ ಮಾಡ್ಕೊ ಮಾಡ್ಕೊಂಡು ನೀನು ಮಾತಾಡಿಸ್ತಿರೋದು ನಾನು. ಏ ಬೇಡ ಕಣವ, ನೀನು ನನ್ನ ಮಾತಾಡ್ಸೋ ಸಿಕ್ಕರೆ ಎಲ್ಲ ಕೊಟ್ಟು ಚೆನ್ನಾಗಿರು, ನನಗೆ ಗೊತ್ತು. ನೀನು ಹಿರಿ ಮಗಳು ಮನೆಗೆ ಹೋಗೈತಿಲ್ಲ ಅಂದ್ಬಿಟ್ಟು ಹಿಂಗೆ ಆಡ್ತಾ ಇದೀಯಾ? ಹೋಗು, ಬೇಡ ಅಂತ ಯಾರು ಹೇಳ್ದವ್ರು? ಯಾವತ್ತಿದ್ರು ಬೇ ಜೇನಿರುತ್ತವೆ ನೊಣಗಳು ಮುತ್ಕೊಳ್ಳೋದಕ್ಕೆ ಹೋಗು, ನನಗೂ ಗೊತ್ತು ಕಣ. ನಿಮ್ಮ ಬುದ್ಧಿಗಳೆಲ್ಲವ ಎಂತೆ ಬುದ್ಧಿ ಕಲ್ತಿದ್ದೀರಿ ಅಂದ್ಬಿಟ್ಟು ನನಗೂ ಚಂದಾಗಿ ಗೊತ್ತು ಕಣ. ಓ, ನೀನು ಆಟಗಳು ನಂಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಅದ ಈಗೇನು ಇಲ್ವಲ್ಲ ಅಂತ ಬಂಡವಾಳ ಹತ್ಕಂಗೆ ಆಡ್ತಾ ಇದೀಯಾ? ಅಯ್ಯಯ್ಯೋ, ಯಾವಾಗ ಕೊಟ್ಟಿದ್ದೆ ನೀನು ಬಂಡವಾಳ ಇದ್ದಾಗ? ತಕವ ನೀನು ಅಂದ್ಬಿಟ್ಟು ಏನು ಏನು ಕೊಟ್ಟೆ ಕೊಟ್ಟೆ ಮಾಡ್ತಿದ್ದೆ ದುಡ್ಡ? ಯಾವಾಗವ ಯಾವಾಗ ಕಿತ್ಕೊಂತಿದ್ದೆ ನಿಂತ ನಾನು? ಯಾವಾಗ ಬಂದಿದ್ದೆ ಕಿತ್ಕೊಂತಿನಕ್ ನಾನು? ನ್ಯಾಯವಾಗಿ ಮಾತಾಡ್ ನೀನು ಹೊಸಿಯ ಹೊಸಿ ಮಾತಾಡೋ ಮಾತ್ಕೊಳ ನ್ಯಾಯವಾಗಿ ಮಾತಾಡೋದ್ ಕಲಿ ನೀನು. ಜಾಸ್ತಿ ಮಾತು ಕಿತ್ತಾಡಕ್ ಹೋಗ್ಬೇಡ ನೀನು. ಏನು ಜಾಸ್ತಿ ಮಾತಾಡೋದು ನೀನು? ಏನ್ಲೇ ಮಾತಾಡೋದು ನೀನು? ನಾನು ಕೊಟ್ಟು ಮಾತು ಕಿತ್ತಾಡ್ನೆ ಬೇಡ ನೀನು ಜಾಸ್ತಿಯಾ. ನೀನು ಯೋಗ್ಯತೆ ಒಂದಿಷ್ಟು ಬೆಂಕಿ ಕ ನಿಮ್ಮ ಯೋಗ್ಯತೆಗಳನ್ನು ತಿಳ್ಕೊಂಡಂಗಾಯ್ತು. ಅದ ಕೇಸ್ ಹಾಕೊಂಡಳೆ ಮೊದಲು ಮರುವದಿನ ತಗೋ ಕೇಸ ನೀನು. ನನ್ನ ಮಕ್ಕಳು ನನ್ನ ಸೊಸೆರು ಮನೆ ಬಿಟ್ಟು ಹೋಗವ್ರೆ, ಮರುವದಿಂದ ಕೇಸ್ ತಕೊಂಡು ಒಳ್ಳೆ ರೀತಿಲಿ ಇರೋದ್ ಕಲಿ ನೀನು. ನಿನಗೆ ಅಂತ ಕೊಟ್ಟಾರ ನಿನಗೆ? ಓ, ನೀನು ಹೇಳ್ದಲ್ಲಿ ಓಡ್ ಬರ್ತಿದ್ದೆ ಕೇಸ್ ತಗೊಳಕ್ಕೆ ವಾಪಸ್ಸು. ನಮ್ಮ ಅವ್ವ ಹೇಳ್ಬಿಟ್ಲು ಅಂದ್ಬಿಟ್ಟು. ಮರುವದಿಂದ ಮಡ್ಗು ಫೋನ, ಜಾಸ್ತಿ ಮಾತಾಡ್ಬೇಡ. ಎಷ್ಟು ದಿವಸ ಆಗೋದು ಹೋಗಿ, ಬದುಕಿದ್ಯಾ ಸತ್ತಿದ್ಯಾ ಅಂತ ತಿರುಗಿ ನೋಡಿದ್ಯಾ ನೋಡು. ಹಿಂಗೆ ನೀವು ಕಷ್ಟ ಸುಖಕ್ಕಾಗೋದು? ಥೂ, ನಮ್ಮವ್ರಿಗೆ ಅನುಗ್ರಹ ನಂಗೆ ನೀವೆಲ್ಲವ ಇದ್ದ ಕಿತ್ಕೊಂಡ್ ತಿನ್ನಕ್ಕೆ ಸರಿ ಕಣಾಕು. ಕಿತ್ಕೊಂಡ್ ತಿಂತಾರೆ ಕಿತ್ಕೊಂಡ್ ತಿಂತಾರೆ ಅಂತ ಇನ್ನೊಂದ್ಸತಿ ಅಂದ್ಬಿಟ್ರೆ ನೀನು ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿ. ಯಾವ ಕಿತ್ಕೊಂಡ್ ತಿನ್ನಕ್ ಬಂದಿದೆ? ಈಗ ಸಹಾಯ ಮುತ್ಕೊಂಡ್ ಬರಕ್ ಬಿಟ್ಬಿಟ್ಟು ಬರಕ್ಕಾದದ್ಲೆ ನಾನು ನಿನ್ನ ನೋಡ್ಕೊಳಕಲ್ಲಿ. ಓ ವಯ್ಯ ಸತ್ತೋಗ್ಬಿಟ್ಟ ಒಂದು ಹೊತ್ನಲ್ಲಿ ಮನೇಲಿ ಯಾರೂ ಇಲ್ಲ, ಎಲ್ಲರೂ ಹೆಚ್ಚು ಕಮ್ಮಿ ಆಗ್ಬಿಡ್ತು. ಯಾರು ಉಗ್ಯಾಕಿರೋ ಜನಗಳು ಹುಷಾರಿಲ್ದದನ ಬಿಟ್ಬಿಟ್ಟು ಹೋಗೋಳಲ್ಲ ಅಂತವ. ನಿನ್ಗೆ ದಾಡಿ ರೋಗ ಬಂದಿರೋದು, ಮನೆ ಮನೆ ತಿರ್ಕೊಂಡು ನಿಂತಿದ್ಯಲ್ಲ, ನಿಂತ್ಕೋ. ನೀನ್ ಯಾಕೆ ಹಿಂಗೆ ಅಡಿಗೆ ನೀನು? ನಾನೇನು ಮನೆ ಮನೆ ಸುತ್ತಕ್ ಹೋಗಿದನು? ಯಾವ ಮನೆ ಸುತ್ತಕ್ ಹೋಗಿದನು? ನಿನ್ಗೆ ತಲೆ ಕೆಟ್ಟೋಗಿದ್ದದ, ಹುಚ್ಚು ಬಂದಿದ ನಿನ್ಗೆ? ಯಾರು ಕೊಟ್ಟಾರ ಹೇಳ್ಗಿಳ್ಬಿಟ್ಟಿಯ ನೀನು ಮನಾಳಿ ಹೆಂಗೆ ನೀನು? ನಾನು ಯಾರ ಮನೆಗಳು ಸುತ್ತಕ್ ಹೋಗಿದ್ದನು ಕಂಡಿದೀಯ ನೀನು? ಇಲ್ದೋದ್ ಬೊಗಳ್ತೀಯಲ್ಲ ನಿನ್ ಬಾಯಿ ಗುಳ ಸುರೇಕಿಲ್ವಾ? ನೀನು ಒಬ್ಳು ಅವ್ವ, ನೀನು ಮನಾಳಿ ಯಾರ್ಗಂಗ ತೆಗಿಯೇ? ಅಯ್ಯ, ನೀನು ಎತ್ತಿಗೆ ಬೆಂಕಿ ಇಕ್ಕ. ನನ್ನ ಮಗಳು ಒಂದ್ ದಿವಸ ಇಂಥದೊಂದು ಮಾತಾಡ್ಲಿಲ್ಲ. ನನ್ನ ಮಗಳಿಗೆ ಅಷ್ಟು ಮಾತಾಡಿದ್ರು ನಾನು. ನೀನೇನು ಹಿಂಗೆ ಬೊಗಳ್ತಿದ್ದಿ? ಬಾಯಿಗೆ ಬಂದಿದ್ದು ಬಾಯಿ ಬಾಯಲ್ಲಿ ಬಂದು ಮತ್ತೆ ಬಾಯಲ್ಲಿ ಕಟ್ಸ್ತೀಯಲ್ಲ. ನಿನ್ನ ಎತ್ತಿಗೆ ಬೆಂಕಿ ಇಕ್ಕ ನಿನ್ನ. ಓ, ಯಾ ಏನಾಗ ಬೊಗಳ್ತಾ ಇದ್ದೀನಿ ನೀನು? ಅದೇ ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವದಿ ನಿನಗೆ. ನ್ಯಾಯವಾಗಿ ಮಾತಾಡೋದ್ ಕಲಿ ನೀನು. ನೀನೇ ಸರಿಯಾದ ಮಾತ್ಕೊಳ್ತಿರೋಳು. ನನ್ನ ಮಗಳು ಒಂದ್ ದಿವಸ ಒಂದ್ ಇಂಥದೊಂದು ಮಾತಾಡ್ಲಿಲ್ಲ. ಏ ಕತ್ತೆ ಮುಡೆ ನೀನ. ಓ, ಸರಿಯಾಗಿ ಇಳಿಸ್ತೀನಿ ಮರ್ವಾದಿ ನಿನಗೆ. ನಾನು ಯಾಕೆ ಬರೋದು ನಿನ್ ಕಾಯಕ್ಕೆ? ಕಾಯಕ್ಕೆ ಬರೋನೆ ನನ್ನ ಗಂಡನ್ ಬಿಟ್ಬಿಟ್ಟು ಸಾಯ ಅಂದ್ಬಿಟ್ಬಿಟ್ಟು ಕಾಯ್ಕ ಕುತ್ಕೊತೀನಿ ಬಾ ಬಂದಿ ನಿನ್ನ. ಕೊಡ್ತೀಯ ನನ್ನ ಆದಾಯ ಮಾಡಿ ನನಗೆ. ಮನೆ ಭಾಗಕ್ಕೆಲ್ಲ ನೀನೇ ಕೊಡ್ತಿರಲ್ವ, ನಿನ್ನಿಂದ ನಡೀತಿರೋದು. ಬಂದು ಕುತ್ಕೊಂಡು ನೀನು ಹೇಳ್ದಂಗೆ ಕೇಳಬಾರ್ದಾ? ಇಳಿಸ್ತೀನಿ ಮರುವದಿ, ಹೆಂಗೆ ಇಳಿಸ್ತೀನಿ ಗೊತ್ತಾ ನಿನಗೆ? ಪರವಾಗಿಲ್ಲ, ಸುಮಾರಾಗೆ ಬುದ್ಧಿ ಕಲ್ತಿದೀಯ ನೀನು. ಯಾವಾಗ ಬುದ್ಧಿ ಕಲಿ ನೀನು, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಮಡ್ಗು ಮಡ್ಗು, ಕಂಡೇನಿ ಕತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.